ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಪರ ಭದ್ರಾವತಿಯ ಶಾಸಕರಾದ BK Sangamesh ಅವರ ಮಾರ್ಗದರ್ಶನದಲ್ಲಿ ಹಾಗೂ ಕೆಪಿಸಿಸಿ ಶಿವಮೊಗ್ಗ ಸಂಯೋಜಕರಾದ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಭದ್ರಾವತಿ ಕೆಪಿಸಿಸಿ ಸಂಯೋಜಕರಾದ ರವಿಕುಮಾರ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಸಮ್ಮುಖದಲ್ಲಿ ಭದ್ರಾವತಿಯ ಸಿದ್ದಾರೂಢ ನಗರ, ಓಲ್ಡ್ ಟೌನ್, ಜನ್ನಾಪುರ, VSL ಕಾರ್ಖಾನೆ, ಮಹಾತ್ಮ ಗಾಂಧಿ ಉದ್ಯಾನವನ ಇನ್ನು ಇತರೆ ಭಾಗಗಳಲ್ಲಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಪರ ಮತ ನೀಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಮನವರಿಕೆ ಮಾಡಿಕೊಟ್ಟರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಾರ್ವಜನಿಕರು, ಕಳೆದ 15 ವರ್ಷದಲ್ಲಿ ಶಿವಮೊಗ್ಗ ಕ್ಷೇತ್ರದಲ್ಲಿ ಹಾಗೂ ಭದ್ರಾವತಿ ಭಾಗಗಳಲ್ಲಿ ಯಾವುದೇ ಜನಪರ ಕಾರ್ಯಗಳು ಕೈಗೊಳ್ಳದೆ ಸುಳ್ಳು ಹೇಳಿಕೊಂಡು ಕಾಲಹರಣ ಮಾಡಿ ಜನರಿಗೆ ಬಿಜೆಪಿ ಸರ್ಕಾರ ಮೋಸ ಮಾಡಿದೆ ಎಂದು ಕಿಡಿಕಾರಿದರು. ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಗೀತಾ ಶಿವರಾಜ್ ಕುಮಾರ್ ಅವರನ್ನು 50,000 ಹೆಚ್ಚಕ್ಕೂ ಅಧಿಕ ಅಂತರದಲ್ಲಿ ಗೆಲ್ಲಿಸಿ ಅವರನ್ನು ವಿಜಯಶೀಲರನ್ನಾಗಿ ಮಾಡುತ್ತೇವೆ ಎಂದು ಪಣ ತೊಟ್ಟರು.
कांग्रेस पार्टी की गीता शिवराज कुमार की, गीता शिवराज कुमार की, सिद्धरामैया की, राहुल गांधी की, DK Shivakumar की, भारत माता की।
कांग्रेस पार्टी की, कांग्रेस पार्टी की, गीता शिवराज कुमार की, DK Sangamesh की, सिद्धरामैया की, DK Shivakumar sir की।
ನಾವು ನಮ್ಮ ಸ್ನೇಹಿತರಂತ ಅರುಣ್ ಅವರ ಅಧ್ಯಕ್ಷತೆಯಲ್ಲಿ ಭದ್ರಾವತಿಯಲ್ಲಿ ಪ್ರಾರಂಭ ಮಾಡ್ತೀವಿ ಇವತ್ತು. ಎಲ್ಲೋದ್ರೂ ಕೂಡ ಭದ್ರಾವತಿನಲ್ಲಿ ಸಂಗಮೇಶ್ ಅವ, ನಮ್ಮ MLA ಸಾಹೇಬ್ರವ, ಅವರ ಮಾಡಿರ್ತಕ್ಕಂಥ ಜನಪರ ಕೆಲಸ ಹಾಗೂ ಈಗ ಆಶ್ವಾಸನೆ ನೀಡಿದರೆ 5-6 ತಿಂಗಳೊಳಗಡೆ MPM ಕಾರ್ಖಾನೆಗೆ ಸರ್ಕಾರದಿಂದ ಬಂಡವಾಳ ಉಳಿಸ್ತಕ್ಕಂಥದ್ದು, ಇವೆಲ್ಲವೂ ಜನರ ಮುಂದೆ ಇದೆ. ನೆಕ್ಸ್ಟು ಸರ್ಕಾರ ಕೊಡ್ತಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆ, ಅವು ಮಾತ್ರ ಎಲ್ಲ ಜನಾಂಗದ ನನ್ನ ತಾಯಂದಿರು. ಕೆಲವರು ಹೇಳ್ತಾರೆ JDS BJP ಒಂದಾದ ತಕ್ಷಣ ಲಿಂಗಾಯತರು ಗೌಡ್ರು ಹಾಕ್ಬಿಡ್ತಾರೆ ಅಂತ. ನಾವು ನಮ್ಮ ರಾಮೇಗೌಡ್ರ ಮನೆಗೆ ಹೋಗಿದ್ವಿ ಈಗ ಜಸ್ಟ್. ಅವ್ರ ಮನೇಲಿ ಇಬ್ಬರು ಮಕ್ಕಳು ಒಂಥರ, ಅಪ್ಪ ಒಂಥರ, ಅಮ್ಮ ಒಂಥರ ಅಂತ. ಅಮ್ಮನ ಹತ್ರ ಮಾತಾಡ್ಸೋದು ಸೀನಣ್ಣ, ನೋಡಪ್ಪ ಇವ್ರು ಯಾರಿಗೆ ಹಾಕ್ತಾರೋ ಗೊತ್ತಿಲ್ಲ, ನನ್ನ ಅಕೌಂಟಿಗೆ 2000 ರೂಪಾಯಿ ಬರ್ತಾಯಿದೆ. ನಿಯತ್ತು ಒಂಚೂರು ಐತೆ ನಮಗೆ, ನಾವು ಹಾಕೋದೆ ಈ ಬಾರಿ ಕಾಂಗ್ರೆಸ್ಗೆ ಹಾಕೋದು, ತಿಂತಿದ್ದೀವಿ ಋಣ. ಈ ರೀತಿ ಎಲ್ಲ ಜನಾಂಗದ ನನ್ನ ತಾಯಂದಿರು, ನಮ್ಮ ಅಕ್ಕದಿರು ಅರುಣರೇ ಮಾಡ್ತಿದ್ದಾರೆ.
ಹೌದು
100ಕ್ಕೆ 100 ಪಟ್ಟಲ್ಲ, 1000 ಪಟ್ಟಷ್ಟು ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಖಚಿತ. 3 ಬಾರಿ 3 ಸರಿನೂ ಏನು ಕಾರ್ಖಾನೆ ಇದೆಯಲ್ಲ VSL, MPM ಬೇಡ, MPM ರಾಜ್ಯ ಸರ್ಕಾರದದು.
MPM.
ಅವ್ರು ಸಂಸದರಾಗಿದ್ದರು, ಕೇಂದ್ರ ಸರ್ಕಾರ ವ್ಯಾಪ್ತಿ ಬರ್ತಕ್ಕಂಥ VSL. 3 ಸರಿ 3 ಬಾರಿ 3 ಕೇಂದ್ರ ಸಚಿವರನ್ನ ಕರ್ಕೊಂಬಂದು ಗೇಟ್ ಮುಂದೆ ಸುಳ್ಳು ಹೇಳ್ಸಿದ್ರು. ಒಂದು ಸರಿ ಸ್ಟಾರ್ಟಿಂಗಲ್ಲಿ 2000 ಕೋಟಿ ರೂಪಾಯಿ, ನೆಕ್ಸ್ಟ್ 5000 ಕೋಟಿ ಬಂದರು, ಆಮೇಲೆ ಬಂದರು ಎಲ್ಲ ಜಾಸ್ತಿ ಆಗಿದೆ, 10,000 ಕೋಟಿ ರೂಪಾಯಿ ಮಿಷಿನರಿ ಬೇಕು ಅವು ಇವು ಅಂತ ಜನರಿಗೆಲ್ಲ ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ, ನೆಕ್ಸ್ಟು ಈ ಕಾರ್ಮಿಕ ವರ್ಗಕ್ಕೆ ಸುಳ್ಳು ಹೇಳಿ ಮತ ಪಡೆದಿರ್ತಕ್ಕಂಥವ್ರು ಇದೇ ರಾಘವೇಂದ್ರ ಅವರು. ನೀವು ಮೋಸ್ಟ್ಲಿ ಅಬ್ಸರ್ವ್ ಮಾಡ್ತಾ ಇಲ್ಲ ಅನ್ಸುತ್ತೆ, ಭದ್ರಾವತಿ ಕಡೆ ತಿರುಗ್ತಾನೆ ಇಲ್ಲ ಅವರು ಈ ಸರಿ. ಸಂಗಮೇಶ್ ಅವರು ನಮ್ಮ ನಿಂತು ಬಿಟ್ಟಿದ್ದಾರೆ ರೋಡಿಗೆ. ಈ ಬಾರಿ ಚುನಾವಣೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಕನಿಷ್ಠ 50,000 ಲೀಡ್ ಕೊಡಿಸ್ಬೇಕು ಅಂತ ಆ ಥರ ಅಂದರೆ ಕೊಡಿಸ್ತಾರೆ ಅದು ಆ ಕೆಲಸ. ಯಾಕೆಂದರೆ ನೈತಿಕತೆನೇ ಇಲ್ಲ ಇವರು ಯಾರಿಗೆ, ರಾಘವೇಂದ್ರ ಅವ್ರಿಗೆ ಭದ್ರಾವತಿಗೆ ಬಂದು ಮತ ಕೇಳ್ತಕ್ಕಂಥ ನೈತಿಕತೆನೇ ಇಲ್ಲ.
ಇಲ್ಲಿರೋ ಮತದಾರರಿಗೆ ಒಟ್ಟಾರೆ ಏನು ಹೇಳ್ತೀರಾ ಸರ್?
ಖಂಡಿತ ಈ ಬಾರಿ ಮೋಸ ಹೋಗ್ಬಿಟ್ಟಿದ್ದೀವಿ ನಾವು 3 ಸರಿ. ಈ ಸರಿ ಅದು ಆಗೋದು ಬೇಡ. ನಮ್ಮ ಭದ್ರಾವತಿ ಶಾಸಕರನ್ನ ನಾವು ಬಲಪಡಿಸ್ಬೇಕು ಅವ್ರ ಕೈನ. ಈ ಬಾರಿ ಅವರು ಆದೇಶ ಹಿಂಗೆ ಅವರು ವಿನಂತಿ, ಈ ಭದ್ರಾವತಿಲಂತೂ ಖಂಡಿತ ಈ ಬಾರಿ ಏನಿದೆ ಈಗ ಇದು ಯೋಜನೆಗಳು ಇಟ್ಕೊಂಡಿರ್ಬೋದು ಮತ್ತೊಂದು ಈ ಥರ ಈ ವಿಷಯದೆಲ್ಲ ಕೂಡ ನಾವು ಮನೆ ಮನೆ ತೆರಳ್ತಾ ಇದ್ವಿ, ಹೇಳ್ತಾ ಇದ್ವಿ, ಭಾಳ ಒಳ್ಳೆ ರೆಸ್ಪಾನ್ಸ್.
ಆಮೇಲೆ ಜನ ಬೇಸತ್ತಾರೆ ಇವತ್ತು ಫ್ಯಾಕ್ಟ್ರಿನ ಹಂತ ಹಂತವಾಗಿ ಶಿಥಿಲ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ, ಅವರಲ್ಲಿ 250-300 ಕೋಟಿ ರಾಮಮೂರ್ತಿ ಅವ್ರ ಜೊತೆ ಕಂಬೈಂಡ್ ಆಗಿ ಫ್ಯಾಕ್ಟ್ರಿ ಮಾಡ್ಯಾರೆ. ಅದಕ್ಕೆ ಮೇಯ್ನಾಗಿ ಕರೆಂಟ್ ಬೇಕು. ಆ ಸೋಲಾರ್ ಹಾಕೊಂಡು 10-15 ಎಕರೆ ಸೋಲಾರ್ ಹಾಕ್ಯಾರೆ, ಅದು ತಗೋತಾ ಇಲ್ಲ, ಅದು ಲೋಡ್ ಸಾಲ್ತಾ ಇಲ್ಲ ಅವ್ರ ಕರೆಂಟು. ಅದು ಎಲ್ಲ ಜನಗಳು ನಮ್ಮ ಭದ್ರಾವತಿ ಜನಕ್ಕೆ ಅರ್ಥ ಆಗಿದೆ. ಯಾಕೆಂದರೆ ಇದು ಕಾರ್ಮಿಕರ ವರ್ಗದ ಊರಿದು.
ಅವ್ರಿಗೆಲ್ಲರಿಗೂ ಅರ್ಥ ಆಗಿದೆ. ಆ ಫ್ಯಾಕ್ಟ್ರಿನ ಮುಚ್ಚಕ್ಕೆ ಹಂತ ಹಂತವಾಗಿ ಮಾಡ್ಯಾರೆ ಅಂತ ತೀರ್ಮಾನ ಆಗಿ ಜನ ಎಲ್ಲ ಈ ಸಲ ಉಲ್ಟಾ ಆಗ್ತಾರೆ. ಹಂಗಾಗಿ ರಾಘವೇಂದ್ರ ಈ ಕಡೆ ಬರ್ತಾರೆ.
100% ಬಂದೇ ಬರ್ತಾರೆ. ಗೀತಾ ಶಿವರಾಜ್ ಕುಮಾರ್ 100ಕ್ಕೆ 100 ಭಾಗ ಬಂದೇ ಬರ್ತಾರೆ. ಇದಂತೂ
ಸರ್, ಇಲ್ಲಿರೋ ಮತದಾರರಿಗೆ ಏನು ಹೇಳ್ತೀರಾ ಸರ್, ನಿಮ್ಮ ಭಾಗ ಇರೋ ಮತದಾರರಿಗೆ?
ಎಲ್ಲ ಜನಗಳು ಈ ಸಲ ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ಈ ಸಲ ಹೋದ ಸಲ ಹೆಂಗಾಯ್ತೋ ನಮ್ಗೆ ಗೊತ್ತಿಲ್ಲ. ಈ ಸಲ 100ಕ್ಕೆ 100 ಭಾಗ ಗೀತಾ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ. ಇದಂತೂ
5 ಗ್ಯಾರಂಟಿ ಯೋಜನೆಗಳು ಸರ್ಕಾರ ಘೋಷಣೆ ಮಾಡಿದೆಯಲ್ಲ, ಮನೆ ಮನೆಗೆ ತಲುಪಿಸಿದೆಯಾ? ಈ ಭಾಗದಲ್ಲಿ
ಎಲ್ಲ ಆಗಿದೆ, ಎಲ್ಲರಿಗೂ ಹೋಗಿದೆ.
100ಕ್ಕೆ 100 ಪಟ್ಟು.
100ಕ್ಕೆ 100 ಭಾಗ ಯಾರಿಗೂ ಮಿಸ್ ಆಗಿಲ್ಲ, ಹೋಗಿದೆ.
ಕೆಲವರು ಡಬಲ್ ಅಕೌಂಟು ಈ ಥರ ಆ ಸಮಸ್ಯೆಯಿಂದ ಆಗಿರ್ಬೋದು ಅಷ್ಟೇ ಸಮಸ್ಯೆ.
ಕೆಲವ್ರಿಗೂ ಒಂದೊಂದು ಕಡೆ ಮಿಸ್ಟೇಕ್ ಆಗಿರ್ಬೋದು, ಆಗಿರುತ್ತೆ. ಎಲ್ಲರೂ ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. 100ಕ್ಕೆ 100 ಭಾಗ 100% ಗೀತಾ ಶಿವರಾಜ್ ಕುಮಾರ್ ಈ ಸಲ ವಿನ್ ಆಗೇ ಆಗ್ತಾರೆ.
ಲೋಕಸಭಾ ಚುನಾವಣೆಗೆ 100% ಕಾಂಗ್ರೆಸ್ಸೇ ನಡೀತಿದೆ ಎಲ್ಲ ಕಡೆ ಪ್ರಚಾರ ಎಲ್ಲ. ಈ ಸರಿ ಗೆಲ್ಲೋದು ಕಾಂಗ್ರೆಸ್ಸೇ. ಯಾಕಂದರೆ ಈ ಸರಿ ನಮ್ಮ MLAರು ನಿರ್ಧಾರ ತಗೊಂಡು ಮನೆ ಮನೆ ನಮಗೆ ದಿನಕ್ಕೆ 3 ಸರಿ 4 ಸರಿ ಫೋನ್ ಮಾಡ್ತಾರೆ. ಎಲ್ಲ ಕಡೆ ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ, ಕಾರ್ಯಕರ್ತರಿಗೆ ನೋಡು, ಎಲ್ಲ ಕಡೆ ಹೋಗು, ವಿಚಾರ ಮಾಡು, ಏನಿದೆ ನಮ್ಮ ಗಮನಕ್ಕೆ ತೊಗೊಂಬ ಅಂತ ಎಲ್ಲ ರೀತಿಯಿಂದ ನಮಗೆ ತಿಳುವಳಿಕೆ ಹೇಳ್ತಿದ್ದಾರೆ. ಬಟ್ ಈ ಸರಿ ನಮಗೆ ವಾತಾವರಣನೇ ಬೇರೆ ಇದೆ, ಚೇಂಜಸ್ ಮಾಡಬೇಕು ಅಂತ ಬಂದಿದೆ ಜನದ ಮೈಂಡಲ್ಲಿ.
ಜನರು ಯಾಕೆ ಚೇಂಜಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಸರ್?
ಅಂದರೆ ನಮ್ಮ ಭದ್ರಾವತಿಗೆ ಅಭಿವೃದ್ಧಿ ಯಾವುದೇ ಥರದ್ದು ಅಭಿವೃದ್ಧಿ ಆಗಿಲ್ಲ ಇಲ್ಲಿ. ಬೇರೆ ಕಡೆ ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಭದ್ರಾವತಿಲಿ ಆಗಿಲ್ಲ. ಮೇನ್ ವಿಚಾರ ಏನಂದರೆ ನಮ್ಮ BSL MPM ಅದೇ ಮೇನ್ ಇಶ್ಯೂ ಆಗಿರೋದು ಭದ್ರಾವತಿಲಿ. ಯಾಕಂದರೆ 20-25 ಸಾವಿರ ಜನ ಕೆಲಸ ಮಾಡ್ತಾಯಿದ್ರು BSL, ಮುಚ್ಚೋ ಲೆವೆಲಿಗೆ ಬಂದುಬಿಟ್ಟಿದೆ ಇವಾಗ. MPM ಅಂತೂ ಕಂಪ್ಲೀಟ್ ಬಂದೇ ಆಗಿಬಿಟ್ಟಿದೆ. ಅದು ನಮ್ಮ MLAರು ಈ ಸರಿ ಓಪನ್ ಮಾಡೇ ಮಾಡ್ತೀವಿ ಅಂತ ನಿರ್ಧಾರ ತೊಗೊಂಡು ಯಾರದು ಮಾಡ್ತಾರಂತ ನಮಗೂ ಕಾನ್ಫಿಡೆನ್ಸ್ ಇದೆ. ಅದು.
ಸರ್, 5
ನನ್ನ ಹೆಸರು ನದೀಮ್ ಬಾಷಾ ಅಂತ ಹೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಈ ಭದ್ರಾವತಿನೇ ಅಂತಲ್ಲ, ಈ ಕರ್ನಾಟಕದಲ್ಲಿ ಜನ ಎಲ್ಲರೂ ಚೇಂಜಸ್ ಬಯಸ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ಬಂತು ಅಂತ ಹೇಳಿದ್ರೆ ಪ್ರತಿಯೊಂದು ವರ್ಗದ ಜನನೂ ನೆಮ್ಮದಿಯಿಂದ ಬದುಕ್ತಾರೆ. ಸ್ಟೂಡೆಂಟ್ ಆಗಿರಬಹುದು, ಮಹಿಳಾ ಆಗಿರಬಹುದು, ಮತ್ತು ಕಾರ್ಮಿಕರಾಗಿರಬಹುದು, ಪ್ರತಿಯೊಂದು ಕಾರ್ಖಾನೆಯೂ ಬಂದಾಗ್ತಾ ಇದೆ. ಎಲ್ಲ ರೈಲ್ ಮಾರಿದ್ರು, ಪ್ರತಿಯೊಂದೂ BJP ಅವ್ರು ಬಂದು ಎಲ್ಲ ಮಾರದೇ ಮಾರಿದ್ರು ಅಂದರೆ 450 ರೂಪಾಯಿ ಇದ್ದಿದ್ದ ಸಿಲಿಂಡ್ರನ್ನ ತೊಗೊಂಡೋಗಿ 1200 ಮಾಡಿದ್ದಾರೆ. ಈ ಸರಿ ಏನಾದರೂ BJP ಅವ್ರು ಮಾಡಿಬಿಟ್ವಿ ಅಂತ ಹೇಳಿದ್ರೆ ಜನ ಎಲ್ಲ ಸತ್ತೋಗೋದಂತೂ ಗ್ಯಾರಂಟಿ. ಹಾಗಾಗಿ ಪ್ರತಿಯೊಂದು ಜನಗಳಲ್ಲಿ, ಹೆಣ್ಮಕ್ಳಲ್ಲೆಲ್ಲ ಬಂದಿರೋದೇನು ಅಂದರೆ, ಈ ಸರಿ ಕಾಂಗ್ರೆಸ್ ಸರ್ಕಾರ ತರಬೇಕು, ರಾಹುಲ್ ಗಾಂಧಿ ಅವರಿಗೆ ಪ್ರಧಾನಮಂತ್ರಿಯಾಗಿ ನೋಡಬೇಕು, ಮತ್ತು ಭಾರತನ ಒಳ್ಳೆಯ ಭಾರತನ ತೊಗೊಂಡು ಹೋಗಬೇಕು ಅನ್ನೋದನ್ನು ಜನ ಅಪೇಕ್ಷೆ ಪಟ್ಟಿದ್ದಾರೆ.
Okay okay, thank you sir. ತಾವು
ಸರ್, ಮುಜಾಹಿದ್ ಮುಫಸ್ಸಿರ್ ಅಂತ ಅಂದ್ಬಿಟ್ಟು.
ಈ ಸತಿ ಕಾಂಗ್ರೆಸ್ ತುಂಬ ಒಳ್ಳೆಯ ವಾತಾವರಣ ಇದೆ, ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಪ್ರತಿ ಮನೆಯಲ್ಲಿ ಹೋದರೂ ಸಿದ್ದರಾಮಯ್ಯನ 5 ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇದೆ. ಸಿದ್ದರಾಮಯ್ಯನ ಗ್ಯಾರಂಟಿಗೆ ಜನ ತುಂಬ ಸಂತೋಷಗೊಂಡು ಈ ಸತಿ ಬದಲಾವಣೆ ಬಯಸಿ ಅವ್ರ ಮೇಲೆ ನಂಬಿಕೆ ಇಟ್ಟು ಮತ್ತೊಮ್ಮೆ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲಿ ಅಂತ ಪ್ರಾರ್ಥನೆಯೂ ಕೂಡ ಮಾಡ್ತಾ ಇದ್ದಾರೆ.
ಖಂಡಿತ. Thank you sir. ತಮ್ಮ
ನಾನು ಇಮ್ರಾನ್ ಖಾನ್ ಅಫ್ರಿದಿ ಅಂತ. ಈ ಲೋಕಸಭೆ ಚುನಾವಣೆ ನಡೀತಾ ಇರೋದು 2024. ಈ ಚೇಂಜಸ್ಸು ಲಾಸ್ಟ್ ಟೈಮ್ ಇದ್ದಿದ್ದ ಚೇಂಜಸ್ಸು ಈ ಟೈಮ್ ಭಾಳ ಆಗಿದೆ. ಯಾಕಂದರೆ ಈ ವಾತಾವರಣ ಕಾಂಗ್ರೆಸ್ಸಿಂದು ಲಾಸ್ಟ್ ಟೈಮ್ ನಮಗೆ ನೋಡೋಕ್ಕೆ ಬಂದಿರಲಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಈ ಕೆಲಸ ನಡೀತಾ ಇರೋದು ಇದೇ ಮೊದಲನೇ ಬಾರಿ. ಭಾಳ ಒಳ್ಳೆಯ ವಾತಾವರಣ ಇದೆ, ಗೆಲ್ಲೇ ಗೆಲ್ತೀವಿ ನಾವು ಕಾಂಗ್ರೆಸ್ ಅವರು 100%.
ಒಟ್ಟಾರೆ ಈ ಬಾರಿ ನಾವು 20-30 ವರ್ಷದಿಂದ ನೋಡ್ತಾ ಇದ್ದೀವಿ, ಈ ಬಾರಿ ಇರ್ತಕ್ಕಂಥ ವಾತಾವರಣ ಕಾಂಗ್ರೆಸ್ಗೆ ಭದ್ರಾವತಿಯಲ್ಲಿ ಯಾವಾಗಲೂ ಇಲ್ಲ ಅಂತ ಹೇಳ್ತಾರೆ. Thank you sir, thank you.
ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ. ಫಸ್ಟು BJPಯವರು 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, ಮಾಡಲಿಲ್ಲ. ಬಟ್ ಕಾಂಗ್ರೆಸ್ ಅವ್ರು ಬಂದಾದಮೇಲೆ ಬಸ್ ಫ್ರೀ ಇದೆ, ನಾವು ಆಧಾರ್ ಕಾರ್ಡ್ ಇಟ್ಕೊಂಡು ಆರಾಮಾಗಿ ಕಾಲೇಜಿಗೆ ಹೋಗ್ಬೋದು. ಮತ್ತು 2,000 ರೂಪಾಯಿ ಮನೆಗೆ ಬರ್ತಾಯಿದೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ತುಂಬ ಫೆಸಿಲಿಟೀಸ್ ಇದೆ, ತುಂಬ ಗ್ಯಾರಂಟೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಂಗೆ ನಡ್ಕೊಂಡಿದ್ದಾರೆ. ಸೊ ನಾನು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀನಿ.
ನೀವು?
ನಮಗೆ ಯೂತ್ಸ್ ಆಗಿ ನಮಗೆ ತುಂಬ ಸಪೋರ್ಟ್ ಮಾಡ್ತಿದೆ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು. ನಾವು ಎಲ್ಲ ಥರ ಫೆಸಿಲಿಟೀಸ್ನ ಯೂಟಿಲೈಸ್ ಮಾಡ್ಕೊತಾ ಇದ್ದೀವಿ. ನಮಗೆ ಎಲ್ಲ ಥರದ ಬೆನಿಫಿಟ್ಸ್ ಇದೆ. ಬಸ್ ಇರ್ಬೋದು, ನಮಗೆ ಬೇಗ ಬಸ್ ಸಿಗುತ್ತೆ, ನಾವು ಪಾಸ್ ಮಾಡ್ಸೋಂಗಿಲ್ಲ, ಆರಾಮಾಗಿ ಆಧಾರ್ ಕಾರ್ಡಿಂದ ನಾವು ಓಡಾಡ್ತಿದ್ದೀವಿ. ಈಗ ನಮಗೆ ಉದ್ಯೋಗ ಕೊಡ್ತೀವಿ ಅಂತ ನಮಗೆ ಭರವಸೆ ಕೂಡ ಕೊಟ್ಟಿದ್ದಾರೆ. ಹಂಗೆ ಭರವಸೆ ಮೂಲಕ ಅವ್ರು ನಡೀತಾರೆ ಅಂತ ನಮಗೆ ನಂಬಿಕೆ ಇದೆ. ಡಿಪ್ಲೊಮೊಗಾಗಿರ್ಬೋದು, M.Com, degree ಎಲ್ಲರಿಗೂ ಅವರಿಗೆ ಬೆನಿಫಿಟ್ಸ್ನ ತುಂಬ ಚೆನ್ನಾಗಿ ಕೊಡ್ತಿದೆ. ನಾವು ತುಂಬ ಚೆನ್ನಾಗಿ ಓದ್ತಾ ಇದ್ದೀವಿ.
ಜನಗಳು ತುಂಬ ಸಪೋರ್ಟ್ ಕೊಡೋಕ್ಕೆ ಮುಂದೆ ಬಂದಿದ್ದಾರೆ. ಯಾಕಂದರೆ ಈ ಹಿಂದೆ ನಮ್ಮ ಸರ್ಕಾರ ಕೊಟ್ಟಿರೋ 5 ಯೋಜನೆ, 5 ಭರವಸೆ ಏನು ಕೊಟ್ಟಿದ್ರು ಅದು ನುಡಿದಂತೆ ನಡೆದು ತೋರಿಸಿರೋ ಕಾರಣ ಎಲ್ಲ ಮಹಿಳೆಯರು ಮತ್ತು ಎಲ್ಲ ಕಮ್ಯುನಿಟಿಯವರು ಈ ನಮ್ಮ ಪಕ್ಷಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಮತ್ತೆ ಈ ಬಾರಿನೂ ಕಾಂಗ್ರೆಸ್ಸಿಗೆ ಮತಯಾಚನೆ ಮಾಡ್ತೀವಿ ಅಂತ ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಮಹಿಳೆಯರು ನಮಗೆ ಸಪೋರ್ಟಿಯಾಗಿ ನಿಂತಿದ್ದಾರೆ. ಈ ಬಾರಿ ನಮ್ಮ ಮಹಿಳೆಯಾದ ಗೀತಾ ಶಿವರಾಜ್ ಕುಮಾರ್ ಅವರು ನಿಂತ್ಕೊಂಡಿದ್ದು ತುಂಬ ಮಹಿಳೆಯರು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ನಾವು ಅವರಿಗೆ ಮತಯಾಚನೆ ಮಾಡೇ ಮಾಡ್ತೀವಿ ಅಂತ.
ಈಗ
ನಾನು ಭದ್ರಾವತಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಇದ್ದೀನಿ, ಸುಕನ್ಯಾ ಅಂಥೇಳಿ. ನಮ್ಮ ಭದ್ರಾವತಿಯಲ್ಲಿ ಏನು ಈ ದಿನಗಳಲ್ಲಿ ಹಿಂದೆ ಏನು ಗೀತಾ ಶಿವರಾಜ್ಕುಮಾರ್ ಅವರು ಇದು ಎರಡನೇ ಬಾರಿ ನಿಂತ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಚುನಾವಣೆ ಸಮಯದಲ್ಲಿ ಹಿಂದೆ ಸೋತಿದ್ರವರು ಈ ಸತಿ ನಾವು ಗೀತಾ ಶಿವರಾಜ್ಕುಮಾರ್ ಅವ್ರಿಗೆ ಗೆಲ್ಲಿಸ್ಬೇಕು. ಅವ್ರನ್ನ ಒಬ್ಬಳು ಹೆಣ್ಮಗಳಾಗಿ ಇಲ್ಲಿ ನಾವು ಬಂಗಾರಪ್ಪನವರ ಮಗಳಾಗಿ ಅವರ ಏನು ಸಾಧನೆಗಳಿದೆ ಅದನ್ನೆಲ್ಲ ಅವರ ರಕ್ತಗತವಾಗಿ ಅವರ ರಕ್ತದಲ್ಲಿ ಹರಿತಾ ಇದೆ. ಆ ಕಾರ್ಯಗಳನ್ನೆಲ್ಲ ಅವರು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಸಮೇತ ಒಪ್ಕೊಂಡಿದ್ದಾರೆ. ನಂತರ ದಿನಗಳಲ್ಲಿ ಏನು 5 ಗ್ಯಾರಂಟಿಗಳಿದ್ದಾವೆ, ಅದನ್ನೂ ಒಂದು ತಲೆಯಲ್ಲಿ ಇಟ್ಕೊಂಡು ಓಟ್ ಹಾಕುವಂಥದ್ದನ್ನು ಸಮೇತ ಮಾಡ್ತಾ ಇದ್ದಾರೆ. ಆಮೇಲೆ ಏನು ರಾಹುಲ್ ಗಾಂಧಿ ಅವರು ಈ ಬಾರಿ ಏನು ನಾವು ಕೇಂದ್ರದಿಂದ ಏನು ಪ್ರಣಾಳಿಕೆ ಬಿಟ್ಟಿದ್ದಾರೆ, 5 ಪ್ರಣಾಳಿಕೆ ಬಿಟ್ಟಿದ್ದಾರೆ, ಅದನ್ನು ಸಮೇತ ನುಡಿದಂತೆ ಈ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಏನು ನಡೆಸ್ಕೊಟ್ಟಿದೆ, ಅದೇ ಥರನೂ ಕೇಂದ್ರ ಸರ್ಕಾರ ನಡೆಸ್ಕೊಡುತ್ತೆ ಅಂತ ಎಲ್ಲ ಹೆಣ್ಮಕ್ಳ ತಲೆಯಲ್ಲಿದೆ. ಹಾಗಾಗಿ ಈ ದಿನಗಳಲ್ಲಿ ಎಲ್ಲ ಹೆಣ್ಮಕ್ಳುಗಳಿಗಿರ್ಬೋದು, ಯುವಕರು ಇರ್ಬೋದು, ಯುವತಿಯರು ಇರ್ಬೋದು, ಎಲ್ಲರೂ ಸಮೇತ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ, ಗೆಲ್ಲಿಸ್ಕೊಡ್ತೀವಿ ಅಂತ ಸಮೇತ ಹೇಳಿದ್ದಾರೆ.
ಈ ಸಲ ಹೆಣ್ಮಕ್ಳು ಎಲ್ಲ ತುಂಬ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಸೌಲಭ್ಯಗಳನ್ನು ಪಡೀತಾ ಇದ್ದಾರೆ. ಹಾಗಾಗಿ ಇಲ್ಲ, ಈ ಸಲ ಬದಲಾವಣೆ ತರಬೇಕು ಅಂತ ಹೇಳಿದ್ದಾರೆ. ನಮ್ಮ ಸಂವಿಧಾನನ ಯಾವುದೇ ರೀತಿ ಅದನ್ನು ಬದಲಾಯಿಸೋಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್. ಹೆಣ್ಮಕ್ಳೆಲ್ಲ ಒಪ್ಪಿಗೆ ಇದೆ ಅವ್ರದ್ದೆಲ್ಲ. ಈ ಸಲ ಗೀತಾ ಶಿವರಾಜ್ಕುಮಾರ್ನ ಗೆಲ್ಲಿಸಲೇಬೇಕು ಅಂತ ಹೇಳಿದ್ದಾರೆ.